ಸಿಎಂ ಸಿದ್ದರಾಮಯ್ಯನವರ ಕನಸಿನ ಯೋಜನೆಯಾದ ಅನ್ನಭಾಗ್ಯ ಯೋಜನೆಗೆ ಕಳ್ಳರು ಕನ್ನ ಹಾಕುವ ಕೆಲಸ ಮಾಡ್ತಿದ್ದಾರೆ. ರೇಷನ್ ಅಕ್ಕಿ ಪಾಲಿಶ್ ಮಾಡುವ ಮೂಲಕ ಸಿಂಗಪೂರ್, ದುಬೈ ವಿವಿಧ ದೇಶಗಳಿಗೆ ರಫ್ತು ಮಾಡುತ್ತಿರುವ ಬೃಹತ್ ಜಾಲವೊಂದು ಪತ್ತೆಯಾಗಿದೆ. ಅರೆ ಏನಪ್ಪಾ ಇದು ಎನ್ನುವಂತಿದೆ. ಎಸ್ ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ಪಟ್ಟಣದ ಹೊರವಲಯದಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಇಂಡಸ್ಟ್ರಿಯಲ್ ಮೇಲೆ ದಾಳಿ ನಡೆಸಿ ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ಸರ್ಕಾರದ ಅನ್ನಭಾಗ್ಯ ಪಡಿತರ ಅಕ್ಕಿಯನ್ನ ಪಾಲಿಶ್ ಮಾಡಿ ಲಕ್ಷಾಂತರ ಚೀಲಗಳಲ್ಲಿ ಹೊರದೇಶಕ್ಕೆ ರಫ್ತಾಗಲು ಸಜ್ಜಾಗಿದ್ದ ಚೀಲಗಳನ್ನ ಕಂಡು ದಂಗಾಗಿದ್ದಾರೆ. ಹೇಗೆ ಗೋದಾಮಿನಲ್ಲಿ ಸಂಗ್ರಹಿಸಿದ ಅಕ್ಕಿ ಚೀಲಗಳನ್ನು ವಶಪಡಿಸಿಕೊಂಡು ಅಧಿಕಾರಿಗಳು ಈ ರೈಸ್ ಮಿಲ್ಗಳು ನರೇಂದ್ರ ರಾಥೋಡ್ ಎಂಬುವರಿಗೆ ಸೇರಿದ ರೈಸ್ ಮಿಲ್ಗಳಾಗಿವೆ. ರೇಷನ್ ಅಂಗಡಿಗಳಿಂದ ವಿತರಣೆ ಮಾಡಿದ ರೇಷನ್ ಅಕ್ಕಿಯನ್ನ ಖರೀದಿಸಿ ಪುನಃ ಪಾಲಿಶ್ ಮಾಡುವ ಮೂಲಕ ರೋಸ್ ರೂಪ ನೀಡಿ ಮಾರಾಟ ಮಾಡುವ ಜಾಲವಿದು. ಈಗಾಗಲೇ ಅಕ್ರಮ ಪಡಿತರ ಅಕ್ಕಿ ಜಪ್ತಿ ಪ್ರಕರಣದಲ್ಲಿ ಇಬ್ಬರ ವಿರುದ್ಧ ಪ್ರಕರಣ ದಾಖಲಾಗಿದ್ದು, ಒಟ್ಟು 1,17,097 ಕೋಟಿ ರೂಪಾಯಿ ಮೌಲ್ಯದ ಸುಮಾರು 4,108 ಕ್ವಿಂಟಾಲ್ ಅಕ್ಕಿ ಜಪ್ತಿ ಮಾಡಲಾಗಿದೆ. ಪಡಿತರ ಅಕ್ಕಿ ಅಕ್ರಮವಾಗಿ ತಂದು ಪಾಲಿಶ್ ಮಾಡಿ ವಿವಿಧ ನಮೂನೆಯ ಹೆಸರುಗಳ ಲೇಬಲ್ 25, 50 ಕೆಜಿ ತೂಕದ ಚೀಲಗಳಲ್ಲಿ ಶೇಖರಿಸಿ ಮಾರಾಟ ಮಾಡುವ ವ್ಯವಸ್ಥಿತ ಜಾಲವನ್ನ ಆಹಾರ ಇಲಾಖೆ, ಪೊಲೀಸ್ ಇಲಾಖೆ, ವಿವಿಧ ಇಲಾಖೆಗಳ ಅಧಿಕಾರಿಗಳ ಕ್ಷಿಪ್ರ ಕಾರ್ಯಾಚರಣೆ ಕೈಗೊಂಡಿದ್ದಾರೆ.
ಅವು ಇನಫ್, ಅವು 10,000 ಇನಫ್ ಸಾಕಷ್ಟು ಅದಾವೆ. ಬಟ್ ಅದ್ರ ಮೇಲೆ ಬರಿಬೇಕು ಸರ್, ಸ್ಪೆಸಿಫಿಕ್ ಆಗಿ ಮಾರ್ಕರ್ಲೆ ಈ ಥರದ ಲಾಟ್ ಅಂತ.
ಅದೇ ಸರ್, ಪ್ರೀವಿಯಸ್ ಲಾಟ್ ಇದು ಗ್ರೀನ್.
ಸರ್, ಆ ಗೋದಾಮ್ದಲ್ಲಿ ಸರ್, ಆ ಗೋದಾಮ್ ಆದ್ರೆ ನಿಮ್ಗೆ ಇನ್ನೂ ಕ್ಲಿಯರ್ ಜಾಗ.
ಸಾಮಾನ್ಯ ಟ್ರಾನ್ಸ್ಫರ್ ಅಂದ್ರೆ ತೋರ್ಸ್ಬೇಕಲ್ಲ.
ಯಾರೋ ಒಂದು ಬಿಡಿ ಯಾಕಂದ್ರೆ ನೀವು ಅಷ್ಟೇ ಸ್ಯಾಂಪಲ್ ತೊಗೊಂಬರ್ಬೇಕು. 10 meter 21 210 ಇದೆಲ್ಲ
100
100 ಹೋಗ್ಬಿಟ್ಟು ಬಿಡ್ರಿ ಒಂದು ಜೊತೆ 210 ಆಗೋ ತನಕ ಒಟ್ಟ ಬಿಡಬೇಡ್ರಿ. ಜಾಯಿಂಟ್ ಆಗಿ ಮಾಡಲಿ, ಒಟ್ಟು ಜಾಯಿಂಟ್ ಆಗಬೇಕು. ಸೀಲ್ ಆಮೇಲೆ ಸೀಲು ಜಾಯಿಂಟ್ ಆಗಬೇಕು.
ತೆಗಿಬೇಕಾದ್ರೆ 2 ಕೆಜಿ
ಜಿಗ್ ಸರ್, ಹಿಂಗೆ ಸಿಸ್ಟಮ್ ಅದ ಸರ್, ಜಿಗ್ ಚಾಕ್ ಅಂತ.
ಹಿಂಗೆ ಹೋಗಿ ಹಿಂಗೆ
ಜಿಗ್ ಚಾಕ್ ತೆಗಿಬೇಕು. ತೆಗೀರಿ ಒಂದ ಆ ಬ್ಯಾಗಿನಾಗ ಒಂದಿಷ್ಟು, ಈ ಬ್ಯಾಗಿನಾಗ ಒಂದಿಷ್ಟು, ಈ ಬ್ಯಾಗಿನಾಗ ಒಂದಿಷ್ಟು, ಜಿಗ್ ಚಾಕ್.
ಆಯ್ತು, ಬ್ಯಾಗ್ ಇನ್ನೊಂದು ಮಾಡ್ಸಕ್ಕೆ.
ಈಗ ಎಷ್ಟು 2 ಕೆಜಿ ಹಿಡಿಯುತ್ತಾ?
ಹಾಂ ಸರ್, 2 ಕೆಜಿ ಹಿಡಿಯುತ್ತೆ ಸರ್. ವೇಟ್ ಮಾಡಿರಿ ಸರ್.